Sullia ಸುದ್ದಿ ಸಂಸ್ಥೆಯ ವತಿಯಿಂದ ಪ್ರಕೃತಿಯ ಸ್ವರ್ಗ ತಾಣವಾದ ಮಡಿಕೇರಿ ಹಾಗೂ ಕುಶಾಲನಗರದ ಪ್ರವಾಸಿ ತಾಣಗಳಿಗೆ ಡಿಸೆಂಬರ್ ಇಪ್ಪತ್ತೆಂಟರಂದು ಒಂದು ದಿನ ಪ್ರವಾಸವನ್ನ ಏರ್ಪಡಿಸಲಾಗಿತ್ತು. ಮೊದಲಾಗಿ ಮಡಿಕೇರಿ ನಗರದಿಂದ ಹತ್ತು ಕಿಲೋಮೀಟರ್ ದೂರದ ಉಡೋತ್ಮೊಟ್ಟೆ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾದ ಸುಂದರ ಗ್ಲಾಸ್ ಬ್ರಿಡ್ಜ್ಗೆ ನಮ್ಮ ತಂಡ ಭೇಟಿ ನೀಡಿತ್ತು. ಇಲ್ಲಿ ಕೇವಲ ಗ್ಲಾಸ್ ಬ್ರಿಡ್ಜ್ ಮಾತ್ರವಲ್ಲದೆ ಪ್ಲಾಂಟೇಶನ್ ಟೂರ್ ಕೂಡ ಲಭ್ಯವಿದೆ. ಕಾಫಿ ತೋಟದೊಳಗೆ ಒಂದು ರೌಂಡ್ ಹೊಡೆದು ಕೊಡಗಿನ ಕಾಫಿ ಬೆಳೆಯ ವೈವಿಧ್ಯತೆಯ ಬಗ್ಗೆ ಅರಿಯಲು ಅವಕಾಶವಿದೆ. ಈ ಸಂದರ್ಭದಲ್ಲಿ ಗ್ಲಾಸ್ ಬ್ರಿಡ್ಜ್ನ ಮಾಲಕರಾದ ವಸಂತ್ ರವರು ಸುದ್ದಿ ತಂಡವನ್ನ ಸಂತೈಸಿ ಮಾಹಿತಿ ನೀಡಿದ್ದು ಹೀಗೆ.
ಗ್ಲಾಸ್ ಬ್ರಿಡ್ಜ್ ಆರು ತಿಂಗಳಾಗಿದೆ ಅಷ್ಟೇ.
ಆರು ತಿಂಗಳ
ಹೌದು, ಆ ಜೂನ್ ಹನ್ನೆರಡನೇ ತಾರೀಕು ನಮ್ಮ ಇಲ್ಲಿಯ ಶಾಸಕರ ಸಮ್ಮುಖದಲ್ಲಿ ಉದ್ಘಾಟನೆ ಆಗಿದೆ.
ಹೊನ್ನಣ್ಣ ಸರ್.
ಯಾವ
ಹೊನ್ನಣ್ಣ ಸರ್, ಮಂತರ್ಗೌಡ, ನಂದಣ್ಣ ಇವರೆಲ್ಲ ಬಂದಿದ್ದರು.
ಹೇಗಿದೆ ಪ್ರವಾಸಿಗರ ಇದು?
ತುಂಬ ತುಂಬ ಇದಿದೆ, ರೆಸ್ಪಾನ್ಸ್ ಇದೆ. ಇಷ್ಟ ಆಗಿ ಜನ ಇಷ್ಟಪಟ್ಟೆ ಹೋಗ್ತಾರೆ.
ನನಗೆ ಭಾರಿ ಆಶ್ಚರ್ಯ ಆಯ್ತು, ಬೆಳಿಗ್ಗೆ ಬೆಳಿಗ್ಗೆ ಜನ ಬಂದು ಕಾದು ನಿಂತು ಹೋಗುವಾಗ.
ಹೌದು, ಆರು ಗಂಟೆಗೆ ಆರು ಗಂಟೆಗೆ ಬರ್ತಾರೆ.
ನಾವೀಗ ಬರುವಾಗ ನೋಡಿ ಎಷ್ಟು ಬೆಳಿಗ್ಗೆ ಬೇಗ ಬಂದಿದ್ದೇವೆ.
ಅಂದರೆ ಇರುವಂಥದ್ದೇ ಇರೋದಲ್ಲ ಸರ್, ಯಾವ ಸ್ಪೆಷಲ್ ಆಗಿ ಏನಿಲ್ಲ ನಮ್ಮಲ್ಲಿ.
ಅಲ್ಲ, ಆರು ಗಂಟೆಗೆ ಬರ್ತಾರಂತೆ.
ಈ ಥರದ್ದೆಲ್ಲ ಬಡವು ಎಲ್ಲಿ ಯಾವುದೇ ಊರಿಗೆ ಹೋದರೂ ಒಂದು ಗಾರ್ಡನ್, ಒಂದು ದೇವಸ್ಥಾನ, ಎಲ್ಲಲ್ಲಿ ಊರಲ್ಲಿ ದೇವಸ್ಥಾನ ಇದೆ, ನಮ್ಮ ಊರಲ್ಲಿ ದೇವಸ್ಥಾನ ಇದೆ.
ಹಾಂ,
ಇಷ್ಟಲ್ಲದೆ ಪ್ರವಾಸಿಗರಿಗೆ ಅಂತ ಹೇಳುವಂಥದ್ದು ಏನಿಲ್ಲ.
ಹೌದು
ಬರೀ ಲಾಡ್ಜಲ್ಲಿ ಇರ್ತಾರೆ, ಹೋಮ್ ಸ್ಟೇ ಇದ್ದಾರೆ, ಮಜಾ ಮಾಡ್ತಾರೆ, ಬಾರ್ ಇದು ಇದಲ್ಲ. ಈ ಥರ ಪರಿಸರದಲ್ಲಿ ಏನಾದರೂ ಒಂದು ಆಗಬೇಕು. ಅದರಿಂದ ನಮಗೂ ರೆವಿನ್ಯೂ ತುಂಬ, ಎಷ್ಟು ಎಲ್ಲರಿಗೂ ರೆವಿನ್ಯೂ. ಈಗ ನನ್ನಿಂದಾಗಿ ಒಂದು ನಲ್ವತ್ತು ನಲ್ವತ್ತೈದು ಜನರಿಗೆ ಕೆಲಸ ಆಗಿದೆ. ಈ ಈಗ ಬೆಂಗಳೂರಿಂದ ಬರ್ತಾರೆ ಅಂತಂದರೆ ಅಲ್ಲಿಂದ ಇಲ್ಲಿವರೆಗೆ ಬರುವ ದುಡ್ಡು ಫ್ಲೋ ಎಲ್ಲರಿಗೆ, ಒಬ್ಬರಿಗೆಲ್ಲ ಅಷ್ಟೇ, ನಮಗೊಬ್ಬರಿಗೆಲ್ಲ. ಬರುವಾಗ ಟ್ಯಾಕ್ಸಿಯವರಿಗೆ ಆಗುತ್ತೆ, ಲಾಡ್ಜಿಗೆ ಆಗುತ್ತೆ, ಹೋಮ್ ಸ್ಟೇಸಿಗೆ ಆಗುತ್ತೆ, ಶಾಪ್ಗಳಿಗೆ ಆಗುತ್ತೆ, ಕ್ಯಾಂಟೀನ್ಗಳಿಗೆ, ಅಲ್ಲಲ್ಲಿಗೂ ಆ ದುಡ್ಡು ಹಂಚಿ
ಹೌದು, ಮನಿ ಟ್ರಾನ್ಸ್ ಹೌದು ಟ್ರಾನ್ಸ್ಫರ್ ಆಗ್ತದೆ ಮನಿ.
ಈ ರೀತಿ ಒಂದು ಬ್ರಿಡ್ಜ್ ಮಾಡಬೇಕು ಅಂತೇಳಿ ನಿಮಗೆ ಅನಿಸಿದೆ ಹೇಗೆ?
ಇದಾಗುತ್ತೆ. ನಾನು ಚೈನಾ ಟೂರ್ ಹೋಗಿದ್ದೆ. ನಾನು ಟೂರ್ ಹೋಗ್ತಾ ಇರ್ತಿದ್ದೆ ಮುಂಚೆಯಿಂದಲೂ, ಪ್ರವಾಸಿ ಇದಿತ್ತು. ಹಾಗೆ ನನಗೆ ಅಲ್ಲಿ ನೋಡಿ ಇಂಪ್ರೆಸ್ ಆಯಿತು, ಒಂದು ಮಾಡಬೇಕು ಅಂತೇಳಿ ತುಂಬ ಹಿಂದೆನೇ ಮಾ ಯೋಚನೆ ಮಾಡಿದ್ದೆ. ಕೊರೋನಾದಿಂದ ಲೇಟ್ ಆಗ್ತಾ ಬಂತು, ಈ ಸಲ ಮಾಡಿದ್ದೇನೆ.
ಮೇಂಟೆನೆನ್ಸ್ ಹೇಗೆ ಮಾಡ್ತೀರಾ ಸರ್?
ಮೇಂಟೆನಿಗೆ ತುಂಬ ಜ ಸ್ಟಾಫ್ಸ್ ಇದ್ದಾರೆ. ಅದನ್ನು ಡೈಲಿ ಬೆಳಿಗ್ಗೆ ಆರು ಗಂಟೆಗೆ ವೈಪ್ ಮಾಡಲಿಕ್ಕಿದೆ, ನೀರು ಹಾಕಿ ವೈಪ್ ಮಾಡಲಿಕ್ಕೆ. ವಾರಕ್ಕೊಂದ್ಸಲ ಒಂದು ಸೊಲ್ಯೂಷನ್, ಅದೊಂದು ಅದನ್ನು ಹಾಕಿ ಕ್ಲೀನ್ ಮಾಡಬೇಕು. ಅದು ಆ್ಯಂಟಿ ಸ್ಕಿಡ್, ಜಾರೋದಿಲ್ಲ, ಕ್ರ್ಯಾಕ್ ಆಗೋದಿಲ್ಲ.
ಕೆಮಿಕಲ್.
ತರ್ಟಿ ತ್ರೀ ಎಮ್ ಎಮ್ ಅದರ ಥಿಕ್ನೆಸ್, ಟಫ್ ಆನ್ ಗ್ಲಾಸ್ ಅಂತೇಳಿ ಯಾವ ಕಾರಣಕ್ಕೂ ಹೊಡೆಯೋದಿಲ್ಲ, ಹೊಡೆಯೋದೇ ಇಲ್ಲ ಅಂತಿಲ್ಲ, ಸೈಡಿಗೆಲ್ಲ ಡ್ಯಾಮೇಜ್ ಆಗಬಾರ್ದು. ಹೊಡೆದ್ರೆ ಕ್ರ್ಯಾಕರು ಬೀಳೋದಿಲ್ಲ, ಜನ ಸೇಫ್ಟಿ ಇದೆ. ಐದು ಟನ್ ಕೆಪಾಸಿಟಿ ಇದೆ ಅದು, ಐದು ಟನ್ ಎಟ್ ಎ ಟೈಮ್ ಮಾಡ್ಬೋದು. ನಾವು ಓಪನಿಂಗ್ ದಿನ ಅದರ ಮೇಲೆ ಎಂಬತ್ತು ಜನ ನಿಂತಿದ್ವಿ.
ಶಾಸಕರ ಕೂಡಿ ಎಂಬತ್ತು ಜನ ನಿಂತಿದ್ವಿ. ಅಂದರೆ ಈಗ ಪ್ರವಾಸಿಗರಿಗೆ ಕಷ್ಟ ಆಗ್ತದೆ, ಹತ್ತರಿಂದ ಹದಿನೈದು ಜನರನ್ನ ಎಟ್ ಎ ಟೈಮ್ ಬಿಡ್ತೇವೆ. ಒಬ್ಬರಿಗೆ ಫೈವ್ ಟು ಸೆವೆನ್ ಮಿನಿಟ್ಸ್, ಕೆಲವು ಸಲ ಕಮ್ಮಿ ಇದ್ದಾಗ ಟೆನ್ ಮಿನಿಟ್ಸ್ ಬಿಡ್ತೇವೆ. ಜನದ ನೋಡಿಕೊಂಡು ಹಾಗೆ ಮಾಡ್ತೇವೆ. ಒಬ್ಬರಿಗೆ ಟೂ ಹಂಡ್ರೆಡ್ ಚಾರ್ಜ್ ಮಾಡ್ತೇವೆ, ಇನ್ಕ್ಲೂಡ್ ಜಿ ಎಸ್ ಟಿ.
ಈಗ ಒಂದು ದಿನದಲ್ಲಿ ಹೆಚ್ಚು ಅಂತ ಹೇಳಿದರೆ ಎಷ್ಟು ಜನ ಬಂದು ಬರ್ತಾರೆ ನಿಮಗೆ?
ಹ್ಞೂ ಒಂದೂವರೆ ಸಾವಿರ ಜನದಷ್ಟು ಬರ್ತಾರೆ. ಸಾವಿರದಿಂದ ಸಾವಿರದ ಐನೂರು, ಸಾವಿರದಿಂದ ಸಾವಿರದ ಐನೂರು ಜನ ಬಂದೇ ಬರ್ತಾರೆ. ಜನ ಜಾಸ್ತಿ ಬರ್ತಾರೆ, ಟೈಮ್ ಇರೋದಿಲ್ಲ, ಅದರಿಂದ ಅಷ್ಟೇ ಆಗೋದು, ಟೈಮ್ ಅಷ್ಟೇ ಇರೋದು. ನಮಗೆ ಬೆಳಿಗ್ಗೆ ಸೆವೆನ್ ಸೆವೆನ್ಗೆ ಅಂತಲೇ ನಾವು ಗೂಗಲ್ಲೇ ಇದು ಮಾಡಿದರೆ ಸಿಕ್ಸಿಗೆ ಬರ್ತಾರೆ. ಕೆಲವು ಸಲ ಸೆವೆನ್ ಸೆವೆನ್ ತರ್ಟಿ ಸ್ಟಾರ್ಟ್ ಆದರೂ ಸಂಜೆ ಸೆವೆನ್ಗೆ ಕ್ಲೋಸ್ ಆಗ್ತದೆ. ಮತ್ತು ಟ ಲೈಟ್ ಹಾಕ್ತೇವೆ, ಮತ್ತು ಹೊರಗಿನ ವ್ಯೂ ಕಾಣೋದಿಲ್ಲ, ಅದು ಮಾತ್ರ ಎಂಜಾಯ್ ಮಾಡೋರು ಬರ್ತಾರೆ. ಸೆವೆನ್ ಸೆವೆನ್ ತರ್ಟಿವರೆಗೆ ಇರ್ತೇವೆ.
ಇದರಲ್ಲಿ ಎಷ್ಟು ಜನ ಅಂದರೆ ಇದು ಮಾಡುವಲ್ಲಿ ಎಷ್ಟು ಜನ ನೀವಿದ್ದೀರಿ ಸರ್?
ಹಾಂ,
ಇದಕ್ಕೆ
ಅಂದರೆ ಮೈಂಟೆನೆನ್ಸ್ ಇಲ್ಲ, ನಾನು ಒಬ್ಬನೇ, ನಾನು ಒಬ್ಬನೇ.
ಪಾರ್ಟ್ನರ್ಸ್ ಪಾರ್ಟ್ನರ್ಸ್ ಏನಾದರೂ ಇದ್ದಾರೆ ಇದಕ್ಕೆ? ಅಥವಾ ನೀವು ತಾವೊಬ್ಬರೇ ತಾವೊಬ್ಬರೇ ಹಾಂ ಹಾಂ.
ಹೌದು ಹೌದು. ಮತ್ತು ಸ್ಟಾಫ್ ಇದ್ದಾರೆ, ತುಂಬ ಜನ ಇದ್ದಾರೆ.
ಎಷ್ಟು ಎಕರೆ ತೋಟ ಇದೆ ಇಲ್ಲಿ?
ಎಂಟು, ಇದು ಹದಿನೈದು ಎಕರೆ, ಹದಿನೈದು ಎಕರೆ.
ಹದಿನೈದು ಎಕರೆ.
ನನ್ನ ಹೆಸರು ವಸಂತ್ ಪಪ್ಪಿ ಅಂತೇಳಿ, ಹಾಗಾಗಿ ಪಪ್ಪೀಸ್ ಪ್ಲಾಂಟೇಶನ್ ಅಂತ ಹೆಸರಿದೆ.
ಹಾಂ,
ಪಪ್ಪೀಸ್ ಗ್ಲಾಸ್ ಬ್ರಿಡ್ಜ್ ಅಂತ ಮಾಡ್ಕೊಳ್ತೇವೆ.
ಮೂಲತಃ ಮಡಿಕೇರಿ.
ಮೂಲತಃ ಮಡಿಕೇರಿ ಇದೆ ನಮ್ಮ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಇದು.
ಹಾಂ.
ಈಗ ಕಾಫಿ ತೋಟದ ಜೊತೆಗೆ ಪ್ರವಾಸಿಗರನ್ನ ಆಕರ್ಷಣೆ ಮಾಡಲಿಕ್ಕಾಗಿ ಈ ಥರ ವ್ಯವಸ್ಥೆಗಳು ಮಾಡಿದ್ವಿ. ಪ್ಲಾಂಟೇಶನ್ ಟು ಜೊತೆಗೆ ಗ್ಲಾಸ್ ಬ್ರಿಡ್ಜ್. ಇನ್ನು ಮುಂದೆ ಹಲವು ಯೋಜನೆಗಳು ಹಾಕುವಂಥ ಇದಿದೆ. ಇನ್ನು ಗೋವಾದಲ್ಲಿ ಒಂದು ಸ್ಟಾರ್ಟ್ ಮಾಡ್ತೇನೆ, ಇಂಡಿಯಾದಲ್ಲೇ ನಂಬರ್ ಒನ್ ಆಗುತ್ತೆ ಅದು. ಇದು ಈಗ ಸೌತ್ ಇಂಡಿಯಾದಲ್ಲಿ ನಂಬರ್ ಒನ್ ಅಂತ ಹೀಗಿದೆ. ಗೋವಾದಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ, ಅದರ ಪ್ಲ್ಯಾನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿ ಗೋವಾದಲ್ಲಿ ಇಂಡಿಯಾದಲ್ಲೇ ಫಸ್ಟ್ ದೊಡ್ಡ ಪ್ರಾಜೆಕ್ಟ್. ಅದು ಸ್ವಲ್ಪ ಜನ ನನ್ನ ಸಹಭಾಗಿತ್ವದಲ್ಲಿ ಪಾರ್ಟ್ನರ್ಸಲ್ಲಿ ಸೇರಿಕೊಂಡು ದೊಡ್ಡದಾಗಿ ಮಾಡೋದು. ಮುಂದಿನ ವರ್ಷ ಅದನ್ನು ರೆಡಿ ಮಾಡ್ತಿದ್ದೇವೆ.
ಇದು ನೀವು ಗ್ಲಾಸ್ ಬ್ರಿಡ್ಜ್?
ಹಾಂ ಹೌದು, ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಇದೆ.
ಹಾಂ ಹಾಂ
ಅಲ್ಲಿ ಇವ್ರ ಜೊತೆ ನಮ್ಮ ಅಲ್ಲಿ ಮರ್ಗೋವಾ ಪೋರ್ಟ್ ಅಥಾರಿಟಿಯವ್ರ ಜೊತೆ ಡೀಲ್ ಮಾಡ್ತಾ ಇದ್ದೇವೆ. ಅವರು ನಮಗೆ ಪ್ರಾಪರ್ಟಿ ಕೊಡ್ತಾರೆ, ಲೀಸಿಗೆ ಕೊಡ್ತಾರೆ. ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅವರಿಂದ ತಗೊಂಡು ಸೀ ಪೋರ್ಟ್ ಇದೆ ಅಲ್ಲಿ, ಅವರು ಒಂದು ಐದು ಎಕರೆ ಜಾಗನ ನಾವು ಲೀಸ್ ಔಟ್ ಮಾಡ್ತಿದ್ದೇವೆ. ಅದು ಸೀಶೋರಲ್ಲಿದೆ, ಸಮುದ್ರಕ್ಕೆ ಇದಾದಾಗೆ ಬರುವಂಥ ಬ್ರಿಡ್ಜ್.
ಹಾಂ ಹಾಂ, ಸಮುದ್ರದಲ್ಲಿ ನಡೆಯುವ ಹಾಗೆ ಆಗಬೇಕು.
ಬೆಂಗಳೂರಿನ ಇಂಜಿನಿಯರ್ಸ್ ಅದು. ಹೌದು, ಸಮುದ್ರದಕ್ಕೆ ಈಗ ಎದುರು ಸಮುದ್ರಕ್ಕೇ ಹೀಗೆ ಬ್ರಿಡ್ಜ್ ಆಗುತ್ತೆ.
ಹೌದು ಹೌದು. ಹಾಂ.
ಸಮುದ್ರ ಮಾಡಿ ಮಾಡೋ ಪ್ಲ್ಯಾನ್ ಇದೆ.
ಬಳಿಕ Sullia ಕಾಂಗ್ರೆಸ್ನ ಕೆಪಿಸಿಸಿ ಸಂಯೋಜಕ ಎಚ್ಎಸ್ ನಂದಕುಮಾರ್ ಅವರ ನಿವಾಸಕ್ಕೆ ತೆರಳಿ ಬೆಳಗಿನ ಉಪಹಾರ ಸೇವಿಸಿ ಅವರನ್ನ ಸುದ್ದಿ ಸಂಸ್ಥೆಯ ವತಿಯಿಂದ ಗೌರವಿಸಲಾಯಿತು. ಹಾಗೂ Harangi dam, Rajas seat, Nisargadhama, golden temple ಇನ್ನಿತರ ಪ್ರೇಕ್ಷಣೀಯ ತಾಣಗಳಿಗೆ ಭೇಟಿ ನೀಡಲಾಯಿತು.